ಹಲೋ ಕನ್ನಡಿಗ ಶರಣು ಶರಣಾರ್ಥಿ, DR Tech Fitter Bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ 10ನೇ ತರಗತಿ ಮತ್ತು ITI pass ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ KKRTCಯಲ್ಲಿ ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿದ್ದು, ಡ್ರೈವರ್ ಮತ್ತು ತಾಂತ್ರಿಕ ಸಹಾಯಕ ಹುದ್ದೆಗಳನ್ನು ಇಲ್ಲಿ ಕಾಲ್ಫಾರ್ ಮಾಡಿದ್ದು, ಮಾಸಿಕ ವೇತನ ಕೂಡ ನೋಡೋದಾದರೆ 16,550 ರೂಪಾಯಿ ಇಲ್ಲಿ ಪ್ರತಿ ತಿಂಗಳು ಸಿಗ್ತಕ್ಕಂಥ ಒಂದು ಮಾಸಿಕ ವೇತನವಿದ್ದು, ಟೋಟಲ್ ಆಗಿ ಹುದ್ದೆಗಳ ವಿವರ ಬಗ್ಗೆ ನೋಡೋದಾದರೆ 150 ಹುದ್ದೆಗಳಿರ್ತಕ್ಕಂಥದ್ದು. ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಕೂಡ ಈ ಒಂದು ಅಪ್ಲಿಕೇಶನ್ ಹಾಕಬಹುದಾಗಿದೆ. ಇದೇ ರೀತಿ ಹೊಸ ಹೊಸ ಉದ್ಯೋಗ ಮಾಹಿತಿಗಳ ನೋಟಿಫಿಕೇಶನ್ ನಿಮಗೂ ಬರಬೇಕು ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. KKRTC recruitment 2024ರ ಏನು ಹೊಸ ಅಧಿಸೂಚನೆಯನ್ನು ಪ್ರಕಟವಾಗಿದೆ. ಬೀದರ್ ಜಿಲ್ಲಾ ಕಾರ್ಮಿಕ ಸೇವೆಗಳ ವಿವಿಧೋದ್ದೇಶ ಸಹಕಾರ ಸಂಘ ನಿಮಿತ್ತ ಜಿಲ್ಲಾ ಅಧಿಕಾರಿಗಳ ಕಚೇರಿ ಬೀದರ್ ಅವರ ಮೂಲಕ ಗುತ್ತಿಗೆ ಆಧಾರದ ಮೇಲೆ ನಿಯೋಜಿಸಿಕೊಳ್ಳಲು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಬೀದರ್ ವಿಭಾಗದ ವ್ಯಾಪ್ತಿಯ ಘಟಕಗಳ ಬಸ್ ಚಾಲಕರು ಹಾಗೂ ವಾಹನಗಳ ನಿರ್ವಹಣೆ ತಾಂತ್ರಿಕ ಸಹಾಯಕರು ಬೇಕಿರೋದ್ರಿಂದ ಅವರ ಅಭ್ಯರ್ಥಿಗಳಿಂದ ಆಯ್ಕೆಗಾಗಿ ವಾಕ್ ಇನ್ ಇಂಟರ್ವ್ಯೂ ಅನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಯಾವುದೇ ರೀತಿಯಲ್ಲಿ ನಿಮಗೆ ಎಕ್ಸಾಮ್ ಅನ್ನು ಇರೋದಿಲ್ಲ, ಡೈರೆಕ್ಟಾಗಿ ವಾಕ್ ಇನ್ ಇಂಟರ್ವ್ಯೂ ಮೂಲಕ ಇಲ್ಲಿ ಸೆಲೆಕ್ಷನ್ ಮಾಡಲಾಗುವುದು. ಆಸಕ್ತ ಮತ್ತು ಅವರ ಅಭ್ಯರ್ಥಿಗಳು ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದ ಒಳಗೆ ಅರ್ಜಿ ಸಲ್ಲಿಸಿ. ಈ ಹುದ್ದೆಗಳಿಗೆ ಅಗತ್ಯವಿರುವ ವಿದ್ಯಾರ್ಹತೆ, ವೇತನ ಶ್ರೇಣಿ, ವಯೋಮಿತಿ, ಅರ್ಜಿಯ ಶುಲ್ಕ, ಹುದ್ದೆಗಳ ವಿವರವನ್ನು ಕಂಪ್ಲೀಟ್ ಆಗಿ ನಾನು ನಿಮಗೆ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹುದ್ದೆಗಳ ಒಂದು ವಿವರವನ್ನು ನೋಡೋದಾದ್ರೆ ಯಾವ ಇಲಾಖೆ ಆತಪ್ಪ ಅಂತಂದ್ರೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಿಂದ ಈ ನೋಟಿಫಿಕೇಶನ್ ರಿಲೀಸ್ ಆಗಿದ್ದು, ಯಾವ ಹುದ್ದೆಯಪ್ಪ ಅಂದ್ರೆ ವಿವಿಧ ಹುದ್ದೆಗಳನ್ನ ಇಲ್ಲಿ ಕಾಲ್ಫಾರ್ ಮಾಡಿದ್ದಾರೆ. ಎಷ್ಟು ಹುದ್ದೆಗಳು? 150 ಹುದ್ದೆಗಳಿರ್ತಕ್ಕಂಥದ್ದು. ಅರ್ಜಿ ಹೇಗೆ ಸಲ್ಲಿಸಬೇಕಾದ್ರೆ ಆಫ್ಲೈನ್ ಮುಖಾಂತರ, ಅಂದ್ರೆ ನಿಮಗೆ ಡೈರೆಕ್ಟ್ ಇದು ವಾಕ್ ಇನ್ ಇಂಟರ್ವ್ಯೂ ಮೂಲಕ ನಿಮಗೆ ನೇರ ಸಂದರ್ಶನ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುವುದು. ಉದ್ಯೋಗ ಸ್ಥಳ ಕರ್ನಾಟಕ ಬೀದರ್ದಲ್ಲಿರ್ತಕ್ಕಂಥ ಉದ್ಯೋಗ ಸ್ಥಳವಾಗಿದೆ. ಅದೇ ರೀತಿ ವಿದ್ಯಾರ್ಹತೆ ಏನಾದ್ರು ಬೇಕು ಅಪ್ಪ ಅನ್ನೋದು ಮುಖ್ಯವಾಗುತ್ತೆ. ಇಲ್ಲಿ ನೋಡಿ, ಚಾಲಕ ಅಂದ್ರೆ ಡ್ರೈವರ್ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ತಾವು ಗಮನಿಸಬಹುದು. ಚಾಲಕ ಹುದ್ದೆಗೆ ಅಭ್ಯರ್ಥಿಗಳು SLC ಜೊತೆಗೆ ಸರಕು ವಾಹನವನ್ನು ಓಡಿಸಲು 2 ವರ್ಷಗಳ STV heavy transport vehicle licence ಮತ್ತು ಕರ್ನಾಟಕ ಬ್ಯಾಡ್ಜ್ ಅನ್ನು ಹೊಂದಿರಬೇಕು. ತಾಂತ್ರಿಕ ಸಹಾಯಕ ಅಂದ್ರೆ ಟೆಕ್ನಿಷಿಯನ್ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ತಾವು ಗಮನಿಸಬಹುದು. ಈ ಹುದ್ದೆಗೆ ಅಭ್ಯರ್ಥಿಗಳು SLC ಜೊತೆಗೆ ITI ಮತ್ತು ITC. Okay, ITI ಅಂದ್ರೆ ITI ಮತ್ತು ITC ಅಲ್ಲಿ ಇರ್ತಕ್ಕಂಥದ್ದು ಏನು ತಿರುಗಡೆ ಹೊಂದಿರ್ತೀರಿ, ಅದರಲ್ಲಿ ಯಾವುದಪ್ಪ ಅಂದ್ರೆ ಮೆಕ್ಯಾನಿಕಲ್, ಮೋಟಾರ್ ವೆಹಿಕಲ್ ಮತ್ತು ಡೀಸೆಲ್ ಮೆಕ್ಯಾನಿಕಲ್, ಆಟೋ ಮತ್ತು electrician, welder, okay, sheet metal worker ಮತ್ತು ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕಲ್ಲು, ಓಕೆ, ಮತ್ತು draughtsman, mechanical, fitter, machinist, okay, train fitter, okay, ಮತ್ತು ಟೈರ್ ಫಿಟ್ಟಿಂಗು ಮತ್ತು ಪೇಂಟಿಂಗು, ರಿಫ್ರಿಜರೇಟರ್ ಮತ್ತು air condition, turner, automobile, electrical ಮತ್ತು ಎಲೆಕ್ಟ್ರಾನಿಕ್ಸ್ ಫ್ಯಾಬ್ರಿಕೇಶನ್ ಹೊಂದಿರಬೇಕು. ಅಂದ್ರೆ ಇಷ್ಟು ಒಂದು ITIದಲ್ಲಿ ತಗೊಂಡಿರ್ತಕ್ಕಂಥದ್ದು ಏನು ಕೋರ್ಸ್ಗಳಿದಾವೆ, ಈ ಯಾವುದಾದ್ರೂ ಒಂದು ಕೋರ್ಸಲ್ಲಿ ಕೂಡ ನೀವು ಕ್ವಾಲಿಫೈಲಿ ಎಕ್ಸಾಮ್ ಅಂದರೆ ನೀವು ITIನ ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕಕ್ಕೆ ಅರ್ಹತೆಯನ್ನು ಹೊಂದಿರ್ತಾರೆ. ಹಾಗಾದರೆ ಇವರಿಗೆ ವಯೋಮಿತಿ ಬಗ್ಗೆ ನೋಡೋದಾದರೆ ನಾವು ಚಾಲಕ ಹುದ್ದೆಗಳಿಗೆ 24 ವರ್ಷ ಇರಬೇಕು.
7-12-2024ಕ್ಕೆ ಮಿನಿಮಮ್ ಅವರು 18 ವರ್ಷ ಇರಬೇಕು, ಮ್ಯಾಕ್ಸಿಮಮ್ ಇಲ್ಲಿ 24 ವರ್ಷ ಇರಬೇಕು. ಓಕೆ, ಸಾಮಾನ್ಯ ವರ್ಗ ಅಭ್ಯರ್ಥಿಗಳಿಗೆ ಇಲ್ಲಿ 35 ವರ್ಷವಿದೆ. ಮತ್ತು ಇದು OBCಗೆ ಅಭ್ಯರ್ಥಿಗಳಿಗೆ ಓಕೆ 38 ವರ್ಷ ಇದೆ. SC ST ಅಭ್ಯರ್ಥಿಗಳಿಗೆ ಇಲ್ಲಿ 40 ವರ್ಷ ಇದೆ. ಓಕೆ, ಇಷ್ಟು ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕಕ್ಕೆ ಅರ್ಹತೆಯನ್ನು ಹೊಂದಿರ್ತಾರೆ. ಇದು ಏಜ್ ಫ್ಯಾಕ್ಟರಲ್ಲಿ. ವೇತನ ಶ್ರೇಣಿ ಬಗ್ಗೆ ನೋಡೋದಾದ್ರೆ ತಾವುಗಳು ಗಮನಿಸಬಹುದು, ಏನು ಚಾಲಕ ಹುದ್ದೆಗೆ ಸಂಬಂಧಪಟ್ಟ ಏನು ಅಭ್ಯರ್ಥಿ ಇರ್ತಾರೆ ಅವರಿಗೆ ಇಲ್ಲಿ 16,973 ರೂಪಾಯಿ ಅವರಿಗೆ ಪ್ರತಿ ತಿಂಗಳು ವೇತನವಿದ್ದು, ತಾಂತ್ರಿಕ ಸಹಾಯಕ ಅಂದರೆ ಟೆಕ್ನಿಷಿಯನ್ಗೆ ಸಂಬಂಧಪಟ್ಟ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಅಭ್ಯರ್ಥಿಗಳಿಗೆ 16,550 ರೂಪಾಯಿ ಅವರಿಗೆ ಇರ್ತಕ್ಕಂಥ ಇದು ಪ್ರತಿ ತಿಂಗಳು ಸಿಗ್ತಕ್ಕಂಥ ವೇತನವಾಗಿರುತ್ತೆ. ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದರೆ ಯಾವುದೇ ರೀತಿಯ ಅರ್ಜಿ ಶುಲ್ಕವನ್ನು ಇರೋದಿಲ್ಲ. ಅಂದರೆ ಯಾವುದೇ ಕೆಟಗರಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಇಲ್ಲಿ ಅರ್ಜಿ ಶುಲ್ಕದ ವಿನಾಯಿತಿಯನ್ನು ನೀಡಲಾಗಿದೆ. ಅದೇ ರೀತಿ ಆಯ್ಕೆ ವಿಧಾನ ಹೇಗೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ ನೇರ ಸಂದರ್ಶನ ನಡೆಸಿ ಅಭ್ಯರ್ಥಿಗಳನ್ನ ಹುದ್ದೆಗೆ ಆಯ್ಕೆ ಮಾಡಲಾಗುವುದು. ಇಲ್ಲಿ ನಿಮಗೂ ಏನು ವಾಹನ ಚಾಲಕರು ಮತ್ತು ತಾಂತ್ರಿಕ ಸಹಾಯಕರು ಏನಿದ್ದಾರೆ ಆ ಎಲ್ಲ ಹುದ್ದೆಗಳಿಗೆ ಇಲ್ಲಿ ನೇರವಾಗಿ ಸಂದರ್ಶನ ನಡೆಸಲಾಗುವುದು. ನಿಮಗೆ ಯಾವುದೇ ರೀತಿಯಲ್ಲಿ ಎಕ್ಸಾಮ್ ಇರೋದಿಲ್ಲ. ಇಲ್ಲಿ ನೇರವಾಗಿ ಸಂದರ್ಶನ ನಡೆಸಿ, ಆ ಸಂದರ್ಶನ ಅಂದರೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತು ಡ್ರೈವಿಂಗ್ ಇರ್ತಕ್ಕಂಥವ್ರಿಗೆ ಹೆವಿ ಬ್ಯಾಡ್ಸು ಮತ್ತು ನಿಮಗೆ ಇರ್ತಕ್ಕಂಥ ಡ್ರೈವಿಂಗ್ ಆ್ಯಂಡ್ ಪ್ರಾಕ್ಟಿಕಲ್ ಟೆಸ್ಟ್ ಮಾಡಿಸಿ ಫೈನಲ್ ಆಗಿ ಸಂದರ್ಶನ ಮೂಲಕ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಅಭ್ಯರ್ಥಿಗಳನ್ನ ಇಲ್ಲಿ ಆಯ್ಕೆಯನ್ನು ಮಾಡಲಾಗುವುದು. ಹಾಗಾದರೆ ಈ ಅಪ್ಲಿಕೇಶನ್ ಹಾಕಬೇಕು ಮತ್ತು ಈ ಸಂದರ್ಶನ ನಡೆಯುವ ಸ್ಥಳ ಯಾವುದು ಅಪ್ಪ ಅಂತಂದರೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ವಿಭಾಗೀಯ ಕಚೇರಿ ಬಿದರ್. ಈ ಏನು ಬಿದರಲ್ಲಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಏನಿದೆ ಅಲ್ಲಿ ನೀವು ಈ ಒಂದು ನೇರ ಸಂದರ್ಶನಕ್ಕೆ ನೀವು ಹಾಜರಾಗಬಹುದು. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ ಚಾಲಕ ಹುದ್ದೆಗೆ ನೇರ ಸಂದರ್ಶನ ದಿನಾಂಕವನ್ನು ನೋಡೋದಾದ್ರೆ ನಿಮಗೆ ಮೊದಲೇ ಹೇಳಿದ್ದೀನಿ, ಕಲ್ಯಾಣ ಕರ್ನಾಟಕ ನಿಗಮ ಬಿದರ್ ಇರ್ತಕ್ಕಂಥದ್ದೇನು ನೇರ ಸಂದರ್ಶನ ನಡೆಸ್ತಕ್ಕಂಥ ಒಂದು ಸ್ಥಳ ಇದೆ. ಯಾವ ಒಂದು ದಿನಾಂಕಕ್ಕೆ ಒಂದು ಇಲ್ಲಿ ಸಂದರ್ಶನ ನಡೆಯಲಾಗ್ತದಮ್ಮ ಅಂದರೆ ಡಿಸೆಂಬರ್ 2, 2024ರಿಂದ ಡಿಸೆಂಬರ್ 4, 2024ರವರೆಗೂ ನಡೀತಕ್ಕಂಥ ಒಂದು ಸಂದರ್ಶನವಾಗಿದೆ ಇದು ಚಾಲಕ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ. ಹಾಗಾದರೆ ತಾಂತ್ರಿಕ ಸಹಾಯಕ ಹುದ್ದೆಗಳಿಗೆ ಅಂದರೆ ಟೆಕ್ನಿಷಿಯನ್ಗೆ ಸಂಬಂಧಪಟ್ಟ ಹುದ್ದೆಗಳಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಡಿಸೆಂಬರ್ 6, 2024ರಿಂದ ಡಿಸೆಂಬರ್ 7, 2024ರವರೆಗೆ ನಡೀತಕ್ಕಂಥ ನೇರ ಸಂದರ್ಶನಕ್ಕೆ ತಾವುಗಳು ಹಾಜರಾಗಿ ಈ ಒಂದು ಉದ್ಯೋಗದ ಸದುಪಯೋಗವನ್ನು ತಾವುಗಳು ಪಡ್ಕೋಬಹುದು ಅನ್ನೋದು ಮೂಲಕ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.